ಗದಗ ಜಿಲ್ಲೆ ರೋಣ ತಾಲೂಕಾ ಅಂಗವಿಕಲ ಚೇತನರಿಗೆ ಮೂರು ಗಾಲಿ ವಾಹನ ವಿತರಿಸಿದ ಶಾಸಕ ಜಿಎಸ್ ಪಾಟೀಲ್. ರೋಣ ಶಾಸಕರ ಜನಸಂಪರ್ಕ ಕಾರ್ಯಾಲಯದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆಯ ಅಡಿ ಹಾಗೂ ವಿಕಲಚೇತನ ಕಲ್ಯಾಣ ಇಲಾಖೆ ವತಿಯಿಂದ ಅಂಗವಿಕಲರಿಗೆ ದ್ವಿಚಕ್ರ ವಾಹನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ IS Patil, ಮಾಜಿ ಅಧ್ಯಕ್ಷರು, ಕೆಸಿಸಿ ಬ್ಯಾಂಕ್ ಧಾರವಾಡ, ಶ್ರೀ ವಿಬಿ ಸೋಮನಕಟ್ಟಿ ಮಠ, ಪ್ರಧಾನ ಕಾರ್ಯದರ್ಶಿಗಳು, ಗದಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಶ್ರೀ ಯೂಸುಫ್ ಇಟಗಿ, ಉಪಾಧ್ಯಕ್ಷರು, ಗದಗ ಜಿಲ್ಲಾ ವಕ್ಫ್ ಬೋರ್ಡ್, ಮುಖಂಡರಾದ ಶ್ರೀ ಬಸವರಾಜ ನವಲಗುಂದ, ಮಾಜಿ ಅಧ್ಯಕ್ಷರು, ಪಿಎಲ್ಡಿ ಬ್ಯಾಂಕ್ ರೋಣ ಹಾಗೂ ಪುರಸಭೆ ಸದಸ್ಯರಾದ ಶ್ರೀ ಮಲ್ಲಯ್ಯ ಮಹಾಪುರುಷ ಮಠ, ರೋಣ ತಾಲೂಕಾ ಹಾಲುಮತ ಸಮಾಜದ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಜಗ್ಗಲ್ ಹಾಗೂ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ಶ್ರೀ ರಾಜು ಪಲ್ಲೆದ ಹಾಗೂ ಎಚರ ಗೌಡ್ರ, ಗೋವಿಂದ ಗೌಡ್ರ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.